ಭಾರತದೊಳಗೆ ಯಾರಿಗೂ ಗುರುತಿಲ್ದಂಥ monalisa ಅನ್ನೋ ಒಂದು ಹುಡುಗಿಗ ಸೋಷಿಯಲ್ ಮೀಡಿಯಾದೊಳಗ ಫುಲ್ ಟ್ರೆಂಡ್ ಹೋಗದಾಳು. ಈಕಿ ಟ್ರೆಂಡ್ ಆಗಕ್ಕೆ ಏನು ಕಾರಣ ಅಂದ್ರೆ, ಪ್ರಯಾಗ್ರಾಜ್ ಪ್ರಸ್ತುತ ನಡೆಯುತ್ತಿರುವ ಕುಂಭಮೇಳದೊಳಗ ರುದ್ರಾಕ್ಷಿ ಸರ ಮತ್ತು ಅಂತ ಇಂಥ ಬೇರೆ ಬೇರೆ ಸಾಮಾನುಗಳನ್ನ ಈಕಿ ಮಾರಿ ಕಾಸ ಇದನ್ನ ಮಾಡ್ತಿಳು. ಆ ಸಂದರ್ಭದಾಗ ಯಾರೋ ಒಬ್ರ ಈಕಿ ವಿಡಿಯೋ ಮಾಡಿ ಕಾಸ ಅದನ್ನ ಸೋಷಿಯಲ್ ಮೀಡಿಯಾದಾಗ ಅಪ್ಲೋಡ್ ಮಾಡಿದರು. ಆ ನಂತರ ಅಪ್ಲೋಡ್ ಮಾಡಿದ ಕ್ಷಣದಿಂತರ ಈ ಫುಲ್ ಟ್ರೆಂಡ್ ಹೋಗಿದಾಳು. ಅಂದ್ರೆ ಸೋಷಿಯಲ್ ಮೀಡಿಯಾ ಅನ್ನೋದೊಂದು ಪವರ್ ಎಷ್ಟೈತೆ ನೋಡ್ರಿ. ಯಾರಿಗೂ ಗೊತ್ತಿಲ್ಲದಂಥ ಒಬ್ಬ ಹುಡುಗಿನ ಇಂದ ಕನ್ನಡ ಇಂಡಸ್ಟ್ರಿಗೆ ಬರ್ತಾಳ ಅನ್ನೋ ಒಂದು ಸುದ್ದಿ ಕೂಡ ಬಂದೈತಿ. ಆ ಸುದ್ದಿ ಎಷ್ಟರ ಮಟ್ಟಿಗೆ ಸತ್ಯ ಐತೆ ಅಂತೇಳಿ ಡೌಟ್ ಐತಿ. ಅಂದ್ರೆ monalisa ಅನ್ನೋ ಒಂದು ಹುಡುಗಿನ ಬಗ್ಗೆ ನೀವು ಕೇಳೇ ಇರ್ತೀರಿ. ಈಕಿನ ಕನ್ನಡ ಇಂಡಸ್ಟ್ರಿಗೆ ತರ್ಬೇಕಂತೇಳಿ ಪ್ರಯತ್ನಗಳು ಕೂಡ ಮಾಡತ್ತಾರಂತೇಳಿ ಸುದ್ದಿ ಬಂದೈತಿ. ಈ ಸುದ್ದಿ ಕರೆಕ್ಟು ಏನೋ ಸುಳ್ಳು ಅದು ಗುರ್ತಿಲ್ಲ, ಬಟ್ ಸುದ್ದಿ ಮಾತ್ರ ಐತಿ. ನೋಡೋನು monalisa ಅನ್ನೋ ಈ ಹುಡುಗಿನ ಏನು ಕನ್ನಡ ಇಂಡಸ್ಟ್ರಿ ಹೋಗಿ ತರ್ತಾರೋ ಏನು ಇಲ್ಲೋ ಅನ್ನೋದ. ನನ್ನ ಪ್ರಕಾರ ನೋಡೋದಾದ್ರೆ ತರೋ ಡೌಟನ. ಯಾಕಂದ್ರೆ ಆಲ್ರೆಡಿ ಭಾಳಷ್ಟು ಜನ ಅಂದ್ರೆ ಭಾಳಷ್ಟು ತರಹದ ಎಲ್ಲ ಕೌಶಲ್ಯಗಳು ಹೊಂದಿರುವಂಥ ಜನರು ಭಾಳ ಅದಾರ. ಆದ್ರೆ ಯಾವುದೂ ಕೂಡ ಇದಿಲ್ಲಂತ ತರ್ತಾರೋ ಏನು ಡೌಟ್ ಐತಿ. ನೋಡೋನು, ತಂದರೂ ತರ್ಬೋದು, ಯಾಕ ಏನೇನು ಇರ್ತೈತಿ ಹೇಳಕ್ಕೆ ಬರೋಂಗಿಲ್ಲ. ಇದರ ಅರ್ಥ ಸೋಷಿಯಲ್ ಮೀಡಿಯಾ ಅನ್ನೋದು ಪವರ್ ಎಷ್ಟೈತಿ ನೋಡ್ರಿ. ಯಾರಿಗೂ ಗುರ್ತಿಲ್ಲಂತ ಈಗ ಇಡೀ ಪ್ರಪಂಚಕ್ಕೆ ಟ್ರೆಂಡ್ ಆಗಿದ್ದಾಳೆ. ಅದ್ರಾಗೂ ಇಂಡಿಯಾದಾಗಂತ್ರಿ ಎಲ್ಲ ಕಡೆ ಇದೇ ಸುದ್ದಿತ್ತು. ಒಂದು ಕ್ಷಣ ಕುಂಭಮೇಳದಾಗ ಈಕಿ ಹವಾಂತ್ರಿ ಆಗೈತಿ. ನೋಡೋನು ಎಲ್ಲಿ ಮಟ್ಟ ಈ ಕನ್ನಡ ಇಂಡಸ್ಟ್ರಿಗೆ ಬರ್ತಾಳೋ ಇಲ್ಲೋ ಅನ್ನೋದ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ಟ್ರೆಂಡಿಂಗ್ ನ್ಯೂಸ್ ಜೊತೆಗೆ ನಾನು ನಿಮ್ಗೆ ಇರ್ತೇನೆ. ಅಲ್ಲಿವರೆಗೂ ಬಾಯ್.